ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಯೋಗೋತ್ಸವ ಹಾಗೂ ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಚಾಲನೆ. ಮಾನಸಿಕ ನೆಮ್ಮದಿ, ಶಕ್ತಿ, ಶಾಂತಿಗೆ ಯೋಗ ಅತ್ಯವಶ್ಯಕ ಎಂದೇಳಿದ ಶಾಸಕರು. ತಾಲೂಕು ಆಡಳಿತದಿಂದ ಮಿನಿ ವಿಧಾನಸೌಧದ ಆವರಣದಲ್ಲಿ ಶ್ರೀ ಆದಿ ಶಂಕರಾಚಾರ್ಯರ ಜಯಂತ್ಯೋತ್ಸವ ಆಚರಣೆ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಮೂಲಕ ಸಂಸ್ಕೃತಿಯ ಪುನರುಜ್ಜೀವನಗೊಳಿಸಿದವರು ಎಂದ ಪುರಸಭಾ ಸದಸ್ಯ. ಹತ್ತನೇ ತರಗತಿ ಸಿಬಿಎಸ್ಇ ಫಲಿತಾಂಶ ಪ್ರಕಟ. ಸತತ ಹನ್ನೊಂದನೇ ಬಾರಿಗೆ ಪಟ್ಟಣದ ಜ್ಞಾನಸಾಗರ ಪಬ್ಲಿಕ್ ಸ್ಕೂಲ್ಗೆ ಶೇಕಡಾ ನೂರರಷ್ಟು ಫಲಿತಾಂಶ. ಪರೀಕ್ಷೆ ಬರೆದ ನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಪಾಸ್. ಹೃತ್ವಿಕ್ ಆರ್ ಸಂಪಿಗೆ ನಾಲ್ಕು ನೂರ ತೊಂಬತ್ತು ಅಂಕ ಗಳಿಸಿ ಜಿಲ್ಲೆ ಹಾಗೂ ತಾಲೂಕಿಗೆ ಟಾಪರ್. ತಾಲೂಕಿನ ಹಿರಿಸಾವೆ ಹೋಬಳಿ ಹೊನ್ನಶೆಟ್ಟಿಹಳ್ಳಿ ಗ್ರಾಮಸ್ಥರಿಂದ ಹೊನ್ನಾದೇವಿ ರಂಗಮಂಟಪದ ಲೋಕಾರ್ಪಣೆ. ಗ್ರಾಮಸ್ಥರಿಂದ ಚಂಡಿಕಾ ಹೋಮ ಸೇರಿ ವಿವಿಧ ಪೂಜಾ ಕೈಂಕರ್ಯಗಳು. ವಾರ್ತೆಗಳ ವಿವರ. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಯೋಗ ಅತ್ಯವಶ್ಯಕ. ಮನಸ್ಸಿನ ಶಾಂತಿ, ನೆಮ್ಮದಿಯೊಂದಿಗೆ ದೈಹಿಕವಾಗಿ ಉತ್ತಮ ಚಟುವಟಿಕೆಯಿಂದಿರಲು ಯೋಗ ಅತ್ಯವಶ್ಯಕವಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿಪ್ರಾಯಿಸಿದರು. ಪಟ್ಟಣದಲ್ಲಿನ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ, ಶಾಂತಿವನ ಟ್ರಸ್ಟ್, ಮಕ್ಕಳ ಸಾಹಿತ್ಯ ಪರಿಷತ್, ಶಾಲಿನಿ ವಿದ್ಯಾಸಂಸ್ಥೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರದಂದು ಆಯೋಜಿಸಿದ್ದ ಯೋಗೋತ್ಸವ ಮತ್ತು ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಮಕ್ಕಳ ಬೆಳವಣಿಗೆ ಹಂತದಲ್ಲಿ ಯೋಗ ಅಡಿಪಾಯವಿದ್ದಂತೆ. ಮಾನಸಿಕ ಸದೃಢತೆಯೊಂದಿಗೆ ಶೈಕ್ಷಣಿಕವಾಗಿ ಉತ್ತಮ ಸಾಧನೆಗೆ ಯೋಗ ಸಹಕಾರಿಯಾಗಿದೆ. ಕಷ್ಟಪಡುವವರಿಗೆ ಸೋಲಿನ ಭೀತಿ ಇರದು, ಪಟ್ಟ ಶ್ರಮಕ್ಕೆ ಫಲ ಸಿಗುತ್ತದೆ. ಸೋಮಾರಿತನ ದೂರವಿಡಲು ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳಬೇಕೆಂದರು. ಈ ಬಾರಿಯ ಉಷ್ಣತೆ ನಮಗೆ ಪಾಠವಿದ್ದಂತೆ. ಪ್ರಕೃತಿಯನ್ನ ಕಡೆಗಣಿಸಿದರೆ ಆಗುವಂತಹ ವಿಕೋಪದ ಮುನ್ಸೂಚನೆ. ಆದ್ದರಿಂದ ಭವಿಷ್ಯದ ದೃಷ್ಟಿಯಿಂದ ಮರಗಿಡಗಳನ್ನು ಬೆಳೆಸುವಲ್ಲಿ ಮುಂದಾಗಬೇಕು. ಶಾಲಿನಿ ವಿದ್ಯಾಸಂಸ್ಥೆ ಬದುಕಿಗೆ ಅವಶ್ಯವಿರುವ ಸಂಸ್ಕಾರ, ಸಂಸ್ಕೃತಿ ಸೇರಿ ಸಮಾಜಮುಖಿ ಧ್ಯೇಯಗಳನ್ನು ಅಳವಡಿಸಿಕೊಳ್ಳುವ ಮೌಲ್ಯಯುತ ಶಿಕ್ಷಣಕ್ಕೆ ಕಳೆದ ಮೂವತ್ತು ವರ್ಷಗಳೊಂದಿಗೆ ಹೆಸರುವಾಸಿಯಾಗಿದೆ ಎಂದರು.
ಇವತ್ತು ವಿದ್ಯಾರ್ಥಿಗಳೇ ಇಲ್ಲಿ ಭಾಗವಹಿಸಿರೋದ್ರಿಂದ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಇವತ್ತು ಯೋಗ ಸಹಕಾರಿಯಾಗ್ತದೆ. ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಒಂದು ದೈಹಿಕವಾದಂಥ ಒಂದು ಒಂದು ಚಟು ಉತ್ತಮ ಚಟುವಟಿಕೆಗಳಿಗೂ ಕೂಡ ಇವತ್ತು ನಿಮ್ಮೆಲ್ಲರಿಗೂ ಯೋಗ ಸಹಕಾರಿಯಾಗ್ತದೆ. ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ನಿಮಗೆ ಈ ಒಂದು ಅಡಿಪಾಯವನ್ನು ಹಾಕಿಕೊಟ್ರೆ ಭವಿಷ್ಯದಲ್ಲಿ ನಿಮ್ಮ ಉತ್ತಮವಾದಂಥ ಬೆಳವಣಿಗೆಯನ್ನು ಕಂಡು ನಿಮ್ಮ ಒಂದು ಗುರಿಯನ್ನು ಮುಟ್ಟುವಂಥದಕ್ಕೆ ಯೋಗ ನಿಮಗೆ ಎಲ್ಲ ರೀತಿಯಿಂದನೂ ಕೂಡ ಸಹಕಾರಿಯಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ನೀವು ಯಾಕೆಂದರೆ ಪ್ರತಿ ದಿವಸ ಚಟುವಟಿಕೆಯಿಂದ ಕೂಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಮಾನಸಿಕವಾಗಿ ಸದೃಢರಾಗ್ತೀರಿ. ಶಿಕ್ಷ ಶಿಕ್ಷಣದಲ್ಲೂ ಕೂಡ ಒಂದು ಉನ್ನತವಾದಂಥ ಒಂದು ಸಾಧನೆಯನ್ನು ಮಾಡ್ತಕ್ಕಂಥದ್ದಕ್ಕೂ ಕೂಡ ನಿಮಗೆ ಯೋಗ ನಿಮಗೆಲ್ಲರಿಗೂ ಕೂಡ ಸಹಕಾರಿಯಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಮಕ್ಕಳಿಗೆ ಹೇಳ್ತಕ್ಕಂಥ ಇಷ್ಟೇ, ಕಷ್ಟಪಡ್ತಕ್ಕಂಥವ್ರಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ ಅನ್ನೋದು ಗಾದೆ ಇದೆ. ಯಾರು ಶ್ರಮ ಪಡ್ತಾರೋ ಬದುಕು ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಶಿಕ್ಷಣದಲ್ಲಿ ಚೆನ್ನಾಗಿ ಯಾರು ಚೆನ್ನಾಗಿ ಓದ್ತಾರೋ ಮುಂದೆ ಹೋಗ್ತೀರಿ, ಯಾರು ಶ್ರಮ ಪಡ್ತೀರೋ ಮುಂದೆ ಹೋಗ್ತೀರಿ, ಅಷ್ಟೇ ತಿಳ್ಕೊಬೇಕು. ಯಾಕೆ ಸೋಮಾರಿತನನ ದೂರ ಇಡಬೇಕು. ಸೋಮಾರಿತನನ ದೂರ ಇಡಬೇಕು ಅಂದರೆ ಯೋಗಾಭ್ಯಾಸಕ್ಕೆ ನೀವೆಲ್ಲರೂ ಕೂಡ ಅವಕಾಶಗಳನ್ನು ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಾನು ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ನಮ್ಮ ನಡವಳಿಕೆಗಳ ಆಧಾರದ ಮೇಲೆ ನಮ್ಮ ಜೀವನಗಳು ರೂಪಿತವಾಗ್ತವೆ. ಉತ್ತಮವಾದಂಥ ನಡವಳಿಕೆಗಳು ನಿಮ್ಮ ಬದುಕಿಗೆ ದೊಡ್ಡ ಶಕ್ತಿ ಅಂತ ನಾನು ಭಾವಿಸಿದ್ದೇನೆ. ಅದರ ಕಡೆ ಹೆಚ್ಚಿನ ಗಮನ ಇರಲಿ. ಇವತ್ತು ನಮ್ಮ ಶಾಲಿನಿ ವಿದ್ಯಾಸಂಸ್ಥೆ ಇವತ್ತು ಏಕೆಂದರೆ ಇವತ್ತು
ಯೋಗ ನೈತಿಕ ಶಿಕ್ಷಣ ಯೋಜನೆಯ ನಿರ್ದೇಶಕರಾದ ಡಾಕ್ಟರ್ ಪಿ ಶಶಿಕಾಂತ್ ಜೈನ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಶಾಂತಿವನ ಟ್ರಸ್ಟ್ ಉಚಿತ ಯೋಗ ಶಿಕ್ಷಣದ ಜೊತೆಗೆ ಮೌಲ್ಯವರ್ಧಿತ ಶಿಕ್ಷಣವನ್ನು ನೀಡುತ್ತಿದೆ. ಮೌಲ್ಯಯುತ ಶಿಕ್ಷಣದ ಕುರಿತಾಗಿ ಮಂಗಳೂರಿನಲ್ಲಿ ಒಂದು ಲಕ್ಷ ಪುಸ್ತಕಗಳನ್ನು ಮುದ್ರಿಸಿ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ನೀಡಿ ಪರೀಕ್ಷೆ ಆಯೋಜಿಸುತ್ತಿದೆ. ಬದುಕಿಗೆ ಬಂಗಾರದಂತಿರುವ ಈ ಪುಸ್ತಕವನ್ನ ಇಲ್ಲಿನ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಮನಸ್ಸಿನ ಚಂಚಲತೆಗೆ ಪ್ರಾಣಾಯಾಮ ಮತ್ತು ಬುದ್ಧಿ ಚಾತುರ್ಯತೆಗೆ ಯೋಗ ಅವಶ್ಯವೆಂದರು.
ವರ್ಷಗಳಿಂದ ಯೋಗ ಪ್ರಚಾರದ ಜೊತೆಗೆ ಮಕ್ಕಳಿಗೆ ಮೌಲ್ಯ ಶಿಕ್ಷಣದ ಪ್ರಚಾರವನ್ನು ನಮ್ಮ ಶಾಂತಿವನ ಟ್ರಸ್ಟ್ ನಡೆಸ್ಕೊಂಡು ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೌಲ್ಯ ಶಿಕ್ಷಣದ ಒಂದು ಲಕ್ಷದ ಪ್ರತಿಗಳನ್ನು ಮುದ್ರಣ ಮಾಡಿ ಶಾಲೆಗಳಿಗೆ ವಿತರಿಸಿ ಅದರಲ್ಲಿ ಸ್ಪರ್ಧೆ ನಡೆಸ್ತಾ ಇದ್ದೀವಿ. ಭಾಷಣ, ಪ್ರಬಂಧ, ಚಿತ್ರಕಲೆ, ಶ್ಲೋಕ ಮತ್ತು ಇತರ ಸ್ಪರ್ಧೆಗಳು. ಅದೇ ರೀತಿ ಇಲ್ಲಿ ನಡೆಯುವಂತಹ ಈ ಶಿಬಿರದಲ್ಲಿ ಆ ಮೌಲ್ಯ ಶಿಕ್ಷಣದ ಪುಸ್ತಕಗಳು ಎಲ್ಲ ಮಕ್ಕಳಿಗೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಅದರಲ್ಲಿ ದೇಶಭಕ್ತಿ ಗೀತೆ ಇರ್ಬೋದು, ಸಂಸ್ಕಾರ ಶಿಕ್ಷಣ, ವಿಜ್ಞಾನಿಗಳು ಮತ್ತು ಮೆದುಳಿಗೆ ಚುರುಕು ಕೊಡತಕ್ಕಂಥ ವಿಚಾರಗಳನ್ನೆಲ್ಲ ಕ್ರೋಢೀಕರಿಸಿ ಅದರಲ್ಲಿ ನಾವು ಕೊಟ್ಟಿದ್ದೀವಿ. ಅದು ನಿಮ್ಮ ಬದುಕಿನಲ್ಲಿ ಬಂಗಾರ ಮಾಡತಕ್ಕಂಥ ಕೆಲಸ ಅದರಲ್ಲಿ ಇರುತ್ತೆ. ಒಟ್ಟಾರೆ ಯೋಗ ಶಿಕ್ಷಣ ದೈಹಿಕವಾಗಿ ಬೇಕು, ಅದೇ ರೀತಿ ಮನಸ್ಸಿನ ಚಂಚಲದ ನಿವಾರಣೆಗೆ ಪ್ರಾಣಾಯಾಮ ಬಹಳ ಮುಖ್ಯ.
ಇಂದಿನ ಮಕ್ಕಳೇ ಮುಂದಿನ ಜನಾಂಗ, ಆದ್ರಿಂದ ದೇಶದ ಆಸ್ತಿ. ಈ ಪ್ರಾಥಮಿಕ ಮತ್ತು ಪ್ರೌಢ ಹಂತದಲ್ಲಿ ಅವರಿಗೆ ಸರಿಯಾದ ಸಂಸ್ಕಾರ ಶಿಕ್ಷಣ ಕೊಡುವುದು ಬಹಳ ಮುಖ್ಯ, ನಮ್ಮೆಲ್ಲರ ಕರ್ತವ್ಯ. ಈ ಪ್ರಯತ್ನ ಈ ಇಲ್ಲಿಯ ಸಂಸ್ಥೆಗಳು ಮಾಡ್ತಾ ಇದೆ.
ಶಾಲಿನಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿಎನ್ ಅಶೋಕ್ ಮಾತನಾಡಿ, ಶಾಲಿನಿ ಸಂಸ್ಥೆಯಲ್ಲಿ ನಡೆಯುವ ಐದು ದಿನಗಳ ಯೋಗ ಶಿಬಿರ ಆಯೋಜನೆ ಮಾಡಲಾಗಿದ್ದು, ಇದರ ಲಾಭ ಪಡೆಯುವ ಮೂಲಕ ಮಕ್ಕಳು ದೇಶ, ನಾಡಿಗೆ ಮತ್ತು ಮನೆಗೆ ಆಸ್ತಿಯಾಗಿ ಬೆಳೆಯಬೇಕೆಂದರು. ಕಾರ್ಯಕ್ರಮದಲ್ಲಿ ಶಾಲಿನಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ನಂಜುಂಡೇಗೌಡ, ಜಯಮ್ಮ ನಂಜುಂಡೇಗೌಡ, ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳಾದ ಮಹದೇವ್, ಲಾನಾ ಗುಪ್ತಾ, ಸಿಬಿ ಗಂಗಾಧರ್, ಹೂವಿ ಸಿದ್ದೇಶ್, ಜಗದೀಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕರಾದ ರಾಘವೇಂದ್ರ, ಯೋಗ ಶಿಕ್ಷಕರಾದ ಮಲ್ಲಿಕಾರ್ಜುನ್, ಚನ್ನಕೇಶವ, ರಾಜ್ಯ ಯೋಗ ಸಂಚಾಲಕ ಶೇಖರ್ ಕಡ್ತಾಲ ಸೇರಿ ಇತರರು ಇದ್ದರು.
ಪ್ರಪಂಚದಲ್ಲಿ ಅತ್ಯುನ್ನತ ಸ್ಥಾನವನ್ನು ಹೊಂದಿರತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆಗಿ ದೇಶದಲ್ಲೆಲ್ಲ ಸುತ್ತಿ ದೇವರ ದಯೆಯನ್ನು ಪಾಲಿಸ್ತಕ್ಕಂಥ ವಿಚಾರಗಳನ್ನು ಜನಗಳಿಗೆ ತಿಳಿಸ್ತಾರೆ. ಅದರಿಂದ ದೇವ ದೇವರ ದರ್ಶನ ಆದಂಗೆ ಆಗ್ತದೆ. ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲ ಕಡೆ ನಡೀತಾ ಇರೋದ್ರಿಂದ ಎಲ್ಲರಿಗೂ ಸಂತೋಷದ ವಿಚಾರ. ಮಾನ್ಯ ಶಾಸಕರು, ನಾನು ಅವ್ರು ಕೂತ್ಕೊಂಡು ಎದುರುಗಡೆ ಏನು ಹೇಳ್ತಾ ಇಲ್ಲ, ಹಿಂದೆಯೂ ಹೇಳ್ತಾ ಇರ್ತೀನಿ. ಮಾನ್ಯ ಶಾಸಕರು ಅದ್ಭುತವಾದ ಶಕ್ತಿಯನ್ನು ಹೊಂದಿದ್ದಾರೆ. ಅವರಿಂದ ನಮ್ಮದೇ ನಮ್ಮ ಜಿಲ್ಲೆಗೆ ಉತ್ತಮವಾದ ಆ ಅಂಕಿ ಅಂಶಗಳ ಪ್ರಕಾರ ನೋಡಿದ್ರೆ ಅವರ ದಯ ಬಹಳ ಬಹಳ ಆಗಿದೆ. ಅವರು ಯಾವ್ಯಾವ ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡಬೇಕು, ಯಾವ ಮಾಡಬೇಕು, ಎಷ್ಟು ವಿಜೃಂಭಣೆಯಿಂದ ಜನರಿಗೆ ಬೇಕಾಗುತ್ತೆ ಅಂತ ತಿಳ್ಕೊಂಡು ಮಾಡ್ತಾ ಇರ್ತಾರೆ. ನಾನು ಅವ್ರನ್ನ ಪ್ರತ್ಯೇಕವಾಗಿ ಕೂತ್ಕೊಂಡು ಅವ್ರನ್ನ ಸಂತೈಸ್ತಾ ಇಲ್ಲ. ಅವ್ರು ನಿಜಕ್ಕೂ ಒಳ್ಳೆಯವರೇ. ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ.
ಶ್ರೀ ಆದಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನ ಮನುಕುಲಕ್ಕೆ ಸಾರಿ ಹಿಂದೂ ಸಂಸ್ಕೃತಿಯನ್ನ ಪುನರುಜ್ಜೀವನಗೊಳಿಸುವ ಕೆಲಸವನ್ನ ಮಾಡಿದವರು ಎಂದು ಪುರಸಭಾ ಸದಸ್ಯರಾದ ಬನಶಂಕರಿ ರಘು ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಭಾನುವಾರ ತಾಲೂಕು ಆಡಳಿತ, ತಾಲೂಕು ಬ್ರಾಹ್ಮಣ ಸಂಘ, ಹೃತ್ವಿಕ್ ಸಭಾ, ವಿಪ್ರ ನೌಕರರ ಸಂಘ, ಗಾಯತ್ರಿ ಪತ್ತಿನ ಸಹಕಾರ ಸಂಘ ಹಾಗೂ ಯುವ ಬ್ರಾಹ್ಮಣ ವೇದಿಕೆಯಿಂದ ಆಯೋಜಿಸಿದ್ದ ಶಂಕರಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಮಾತನಾಡಿದ ಅವರು, ಕೇವಲ ಮೂವತ್ತೆರಡು ವರ್ಷಗಳ ಕಾಲ ಜೀವಿಸಿದ್ದ ಶಂಕರಾಚಾರ್ಯರು ತಮ್ಮ ಅಲ್ಪಾವಧಿಯಲ್ಲಿಯೇ ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಗೀತಾಚಾರ್ಯ ಶ್ರೀಕೃಷ್ಣನ ಸಿದ್ಧಾಂತ, ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದರು. ಆತ್ಮ ಮತ್ತು ಪರಮಾತ್ಮ ಎಂಬುದು ಎರಡು ಬೇರೆ ಬೇರೆ ಅಂಶಗಳಲ್ಲ, ಇರುವುದು ಒಂದೇ. ಆತ್ಮನೇ ಪರಮಾತ್ಮನು, ಪರಮಾತ್ಮನೇ ಆತ್ಮನು ಎಂದು ಅದ್ವೈತ ಸಿದ್ಧಾಂತದ ಮೂಲ ಸಾರವನ್ನ ಸಾರಿದರು.
ನನ್ನೊಳಿರುವ ಆತ್ಮವೇ ಪರಮಾತ್ಮ ಎಂದು ಅಹಂ ಬ್ರಹ್ಮಾಸ್ಮಿ, ನೀನು ಅದೇ ಆತ್ಮದಿಂದ ಆಗಿರುವೆ ಎಂಬುದು ಅದ್ವೈತ ತತ್ವದ ಮೂಲ ಮಂತ್ರ ಎಂಬುದಾಗಿ ಜಗತ್ತಿಗೆ ಸಾರಿದರು. ಸನಾತನ ಭಾರತದ ಸಂಸ್ಕೃತಿಯನ್ನ ಜಗತ್ತಿಗೆ ಸಾರಿ ಹೇಳಿದ ಆಚಾರ್ಯತ್ರಯರಲ್ಲಿ ಶಂಕರಾಚಾರ್ಯರು ಮೊದಲಿಗರು. ದೇಶದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಪೀಠಗಳನ್ನು ಸ್ಥಾಪಿಸಿದರು. ದಕ್ಷಿಣ ಭಾರತದ ಶೃಂಗೇರಿಯಲ್ಲಿ ಶಾರದಾ ಪೀಠ ಸ್ಥಾಪನೆಯಾಗಿರುವುದು ಹೆಮ್ಮೆಯ ಸಂಗತಿ ಎಂದರು. ಆದಿಶಂಕರರು ಎಂದು ಕರೆಯುವ ಆದಿಶಂಕರಾಚಾರ್ಯರು ಹಲವಾರು ಸನಾತನ ಹಿಂದೂ ಧರ್ಮವನ್ನ ಪುನರುತ್ಥಾನಗೊಳಿಸಿದರು. ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಹಾಗೂ ಸ್ಕಂದ ಮತಗಳನ್ನು ಒಗ್ಗೂಡಿಸಿದರು ಎಂದರು. ಶಿರಸ್ತಿದಾರ್ ಪವನ್, ಹರೀಶ್, ಸಿಎನ್ ರಘು, ಬ್ರಾಹ್ಮಣ ಯುವ ವೇದಿಕೆಯ ವಿಜಯಕುಮಾರ್, ಮಧು, ಚೇತನ್, ನಾಗೇಂದ್ರ, ವೆಂಕಟೇಶ್, ಪವನ್, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಗುರುಪೀಠ ಅದಕ್ಕೆ ಒಂದು ಅತೀ ಜಗತ್ತಲ್ಲೇ ಒಂದು ಸನಾತನ ಧರ್ಮವನ್ನು ಧರ್ಮ ಪ್ರಚಾರವನ್ನು ಮಾಡಿ ನಾವು ಒಂದು ಸನ ಗುರು ಪರಂಪರೆಯನ್ನು ಉಳಿಸಿಕೊಂಡು ಹೋಗುವಂಥಕ್ಕೆ ನಮ್ಮ ಬ್ರಾಹ್ಮಣಕ್ಕೆ ಒಂದು ಒಂದು ವೇದ ಉಪನಿಷತ್ತುಗಳನ್ನು ತಿಳಿಸಿಕೊಟ್ಟವರು ಶಂಕರಾಚಾರ್ಯರು. ಯಾಕೆಂತಂದರೆ ಶೃಂಗೇರಿಯಲ್ಲಿ ನಮ್ಮ ಒಂದು ವೈದಿಕ ಧರ್ಮದಂತೆ ಎಲ್ಲ ಮಂತ್ರಗಳನ್ನು ವೇದಗಳನ್ನು ಶಿಷ್ಯರಿಗೆ ಉಪದೇಶವನ್ನು ನೀಡಿ ಶಾರದಾ ದೇವಿಯಿಂದ ಅನುಗ್ರಹವನ್ನು ನೆನೆಕೊಂಡು ಬರುತ್ತಾ ಇದೆ. ಹಾಗೆ ಚಂದ್ರಶೇಖರ ಭಾರತಿ ಗುರುಗಳು ಮತ್ತು ಭಾರತೀ ತೀರ್ಥ ಸ್ವಾಮಿ ಗುರುಗಳು, ವಿದ್ಯಾ ವಿಧುಶೇಖರ ಭಾರತಿ ಗುರುಗಳು ಇವರ ಒಂದು ಸಮೂಹ ಇದರಲ್ಲಿ ಗುರುಪೀಠದಲ್ಲಿ ಇವತ್ತು ಒಂದು ಶ್ರೀ ಶಕ್ತಿಪೀಠವಾಗಿ ಅತ್ಯುನ್ನತವಾಗಿ ಜಗತ್ತಿನಲ್ಲಿ ಎಲ್ಲ ಒಂದು ವಿಜಯಯಾತ್ರೆಯನ್ನು ಮಾಡುತ್ತಾ ಇದ್ದಾರೆ. ಯಾಕೆಂದರೆ ಶಂಕರಾಚಾರ್ಯರು ಅವರು ವಿಶೇಷವಾದಂಥ ಅವಧೂತರು. ಒಂಬತ್ತನೇ ವರ್ಷದಲ್ಲಿ ಅವರಿಗೆ ಒಂದು ಗುರು ಒಂದು ಶಕ್ತಿ ಒಂದು ಅವರಿಗೆ ಸಿದ್ಧಿಯಾಗಿದ್ದು. ಯಾಕೆಂತಂದರೆ ಅವರಲ್ಲಿ ಏನೇ ಒಂದು ಅವರು ಬಾಯಲ್ಲಿ ಹೇಳಿ ಒಂದು ಒಂದು ಧ್ಯಾನ ಮಾಡಿದ ಇದರಲ್ಲಿ ಅವ್ರು ಏನೇ ಒಂದು ಕೇಳಿಕೊಂಡು ಸಮಯದಲ್ಲಿ ಒಂದು ಕೇಳಿದ್ದಕ್ಕಂಥ ಕೊಡುವಂಥ ಒಂದು ಶಕ್ತಿ ಅವರ ಶಂಕರಾಚಾರ್ಯರಲ್ಲಿತ್ತು. ಯಾಕೆಂದರೆ ಅವರು ಇವತ್ತು ಈ ಶಂಕರಾಚಾರ್ಯವನ್ನು ಮಠಗಳನ್ನು ನಾಲ್ಕು ಆಮ್ನಾಯ ಪೀಠದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಒಂದು ಕೇದಾರ, ಒಂದು ಬದರಿ, ಒಂದು ಕಾಶ್ಮೀರ, ಒಂದು ಶೃಂಗೇರಿ, ನಾಲ್ಕು ಆಮ್ನಾಯ ಪೀಠಗಳನ್ನು ಮಾಡಿ ಇವತ್ತು ಜಗತ್ತಲ್ಲಿ ಎಲ್ಲ ಒಂದು ಬ್ರಾಹ್ಮಣ ಒಂದು ಇದು ಧರ್ಮ ಪ್ರಚಾರವನ್ನು ಆಗಬೇಕು ಮತ್ತು ಸನಾತನ ಧರ್ಮವನ್ನು ಉಳಿಬೇಕು, ಎಲ್ಲರಿಗೂ ಅದ್ವ ಅದ್ವೈತ ಸಿದ್ಧಾಂತಗಳನ್ನು ರಚನೆ ಮಾಡಿ ಇವತ್ತೊಂದು ಈ ಪ್ರಚಾರ ಮಾಡುವಂಥದ್ದನ್ನು ನಮ್ಮ ದೇಶದೆಲ್ಲೆಡೆ ನಡೀತಾ ಇದೆ. ನಾವು ಇವತ್ತು ಈ ಬ್ರಾಹ್ಮಣರಾದವರು ವರ್ಷ ವರ್ಷ ಶಂಕರ ಜಯಂತಿಯನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಲ್ಲಿರ್ತಕ್ಕಂಥ ನಾವು ಕಲ್ತಿರ್ತಕ್ಕಂಥ ಒಂದು ಗುರು ಮೂಲಕ ವೇದ ಮಂತ್ರ ಉಪನಿಷತ್ತು ಒಂದು ಶುಭ ಕಾರ್ಯಗಳನ್ನು ನಾವು ಮಾಡ್ತಿದ್ದೀವಿ ಅಂತಂದರೆ ಒಂದು ಬ್ರಾಹ್ಮಣಿಕೆಯಿಂದ. ಈ ಬ್ರಾಹ್ಮಣಿಕೆಯಿಂದ ಇವತ್ತೊಂದು ಈ ತಾಲೂಕು ಆಫೀಸಿನಲ್ಲಿ ನಮಗೆ ವರ್ಷ ವರ್ಷ ಒಂದು ಶಂಕರಾಚಾರ್ಯರ ಜಯಂತಿಯನ್ನು ಆರಾಧನೆ ಮಾಡಲು ಒಂದು ನಮಗೆ ಸರ್ಕಾರದಿಂದ ಒಂದು ಅನುಮತಿ ಮತ್ತು.
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೇಂದ್ರೀಯ ಪ್ರೌಢಶಿಕ್ಷಣ ಮಂಡಳಿಯ ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶವು ಸೋಮವಾರದಂದು ಪ್ರಕಟವಾಗಿದ್ದು, ಶೇಕಡಾ ನೂರರಷ್ಟು ಫಲಿತಾಂಶದೊಂದಿಗೆ ಜಿಲ್ಲೆಗೆ ಮತ್ತು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಹಿರಿಮೆ ಜ್ಞಾನಸಾಗರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಗೆ ಲಭಿಸಿದೆ.
ಪಟ್ಟಣದ ಜ್ಞಾನಸಾಗರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆ ಪ್ರತಿ ವರ್ಷ ಕೇಂದ್ರೀಯ ಪ್ರೌಢಶಾಲಾ ಶಿಕ್ಷಣ ಮಂಡಳಿಯ ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶದಲ್ಲಿ ಪ್ರತಿ ವರ್ಷ ಶೇಕಡಾ ನೂರರಷ್ಟು ಫಲಿತಾಂಶದೊಂದಿಗೆ ಉತ್ತಮ ಸಾಧನೆಯನ್ನ ಮಾಡುತ್ತಾ ಬಂದಿದ್ದು, ಅದು ಪ್ರಸಕ್ತ ಸಾಲಿಗೂ ಮುಂದುವರೆದಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ನಡೆದ ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದ್ದು, ಶಾಲೆಯ ವಿದ್ಯಾರ್ಥಿಗಳು ಪ್ರತಿ ವರ್ಷದಂತೆ ಈ ಬಾರಿಯೂ ಉತ್ತಮ ಸಾಧನೆಯನ್ನ ಮಾಡಿ ಶಾಲೆಗೆ ಕೀರ್ತಿಯನ್ನ ತಂದಿದ್ದಾರೆ. ಶಾಲೆಯ ವಿದ್ಯಾರ್ಥಿ ಮಾಸ್ಟರ್ ಹೃತ್ವಿಕಾ ಸಂಪಿಗೆ ನಾಲ್ಕು ನೂರ ತೊಂಬತ್ತು ಅಂಕಗಳನ್ನು ಗಳಿಸುವುದರೊಂದಿಗೆ ಕನ್ನಡ ಭಾಷೆಯಲ್ಲಿ ನೂರು, ಗಣಿತ ಭಾಷೆಯಲ್ಲಿ ನೂರು ಅಂಕಗಳನ್ನು ಪಡೆದು ಜಿಲ್ಲೆ ಹಾಗೂ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಮೂವತ್ತೇಳು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, ಐವತ್ತೇಳು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಹಾಗೂ ಇಪ್ಪತ್ತೇಳು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆಯನ್ನ ಹೊಂದಿರುತ್ತಾರೆ. ವಿದ್ಯಾರ್ಥಿಗಳಾದ ಸಿಪಿ ಕುಲ್ದೀಪ್ ತೊಂಬತ್ಮೂರು ಪಾಯಿಂಟ್ ಎಂಟು, ಆರ್ ಪೂರ್ಣಚಂದ್ರ ತೊಂಬತ್ಮೂರು ಪಾಯಿಂಟ್ ಆರು ಅಂಕಗಳನ್ನು ಗಳಿಸಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯನ್ನ ಹೊಂದಿದ್ದಾರೆ. ಉತ್ತಮ ಸಾಧನೆಯನ್ನ ಮಾಡಿ ಶಾಲೆ ಹೆಮ್ಮೆ ಪಡುವಂತೆ ಮಾಡಿದ ಸಾಧಕರನ್ನ ನಾಗೇಶ್ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ರವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಭಾರತಿ ನಾಗೇಶ್ ರವರು, ಡೀನ್ ರವರಾದ ಡಾಕ್ಟರ್ ಸುಜಾ ಪಿಲಿಫ್ ರವರು, ಆಡಳಿತಾಧಿಕಾರಿಗಳಾದ ಸಿಪಿ ಪಿಲಿಫ್ ರವರು ಹಾಗೂ ಜ್ಞಾನಸಾಗರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಯ ಬೋಧಕ ಮತ್ತು ಬೋಧಕೇತರ ವೃಂದದವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುಮಾರು ಎರಡೂವರೆ ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಹೊನ್ನಮ್ಮದೇವಿ ರಂಗಮಂಟಪವನ್ನು ಗ್ರಾಮಸ್ಥರು ಮಂಗಳವಾರ ಚಂಡಿಕಾ ಹೋಮ ಮತ್ತು ವಿವಿಧ ಪೂಜೆಗಳನ್ನು ನಡೆಸುವ ಮೂಲಕ ಲೋಕಾರ್ಪಣೆ ಮಾಡಿದರು. ಸೋಮವಾರದಂದು ಬೆಳಗ್ಗೆ ಹೋಬಳಿಯ ಬಾಳಗಂಚಿಯ ಹೊನ್ನಾದೇವಿ ಮತ್ತು ಗೌಡರಹಳ್ಳಿಯ ಬೀರೇಶ್ವರ ಸ್ವಾಮಿ ಹಾಗೂ ಮಸಡಿಕಮ್ಮ ದೇವರುಗಳನ್ನು ಗ್ರಾಮಕ್ಕೆ ಕರೆತಂದು ನೂತನ ರಂಗಮಂಟಪದಲ್ಲಿ ಪ್ರತಿಷ್ಠಾಪಿಸಿದರು. ನಂತರ ಬಿಲ್ವವೃಕ್ಷ ಪ್ರತಿಷ್ಠಾಪನೆ ನಡೆಯಿತು. ಸಂಜೆ ರಾಘವೇಂದ್ರ ಶಾಸ್ತ್ರಿಗಳ ನೇತೃತ್ವದಲ್ಲಿ ವಾಸ್ತು ಹೋಮ, ಬೀರೇಶ್ವರ ದೇವರ ಗಂಗಾ ಸ್ನಾನ ಸೇರಿದಂತೆ ವಿವಿಧ ಪೂಜೆಗಳು ನಡೆದವು. ರಾತ್ರಿ ವೇದಿಕೆಯಲ್ಲಿ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಗೂ ಬಡಕನಹಳ್ಳಿಯ ನಂಜೇಗೌಡ ತಂಡದವರು ರಸಮಂಜರಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಮಂಗಳವಾರ ಬೆಳಗ್ಗೆ ವಿಘ್ನೇಶ್ವರ ಹಾಗೂ ಗಂಗಾ ಪೂಜೆಯೊಂದಿಗೆ ಚಂಡಿಕಾ ಹೋಮ ಪ್ರಾರಂಭವಾಯಿತು. ಪೂರ್ಣಾಹುತಿ ಸೇರಿದಂತೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ನಂತರ ಹೊನ್ನಾದೇವಿ ಅಮ್ಮನವರ ರಂಗಮಂಟಪದ ಲೋಕಾರ್ಪಣೆಯನ್ನ ಗ್ರಾಮದ ಮುಖಂಡರು ನೆರವೇರಿಸಿದರು. ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಳಗಂಚಿ, ಹೊನ್ನಾದೇವಿಹಳ್ಳಿ, ಗೌಡರಹಳ್ಳಿ, ಮುದಿಬೆಟ್ಟಕಾವಲು, ಉಳ್ಳಾವಳ್ಳಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ರಂಗಮಂಟಪದ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಕ್ತರಿಗೆ ಎರಡು ದಿನವೂ ಅನ್ನದಾಸೋಹವನ್ನ ಭಕ್ತರ ಸಹಕಾರದಿಂದ ಗ್ರಾಮಸ್ಥರು ಏರ್ಪಡಿಸಿದ್ದರು.
ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ. ಅದರಿಂದ ನೀರನ್ನು.
ಕೂಡ ದುರ್ಬಳಕೆ ಮಾಡೋದಕ್ಕಿಂತ ಸದ್ಬಳಕೆ ಮಾಡ್ಕೋಬೇಕಾಗಿ. ನೀರು ತುಂಬಾ ಇದ್ದಾಗ ಹತ್ತು ಕೊಡದಲ್ಲಿ ನೀರು ಸ್ನಾನ ಮಾಡ್ತೀವಿ, ನೀರು ಕಡಿಮೆ ಇದ್ರೆ ಒಂದೂವರೆ ಕೊಡದಲ್ಲಿ ಮೇಂಟೈನ್ ಮಾಡ್ತೀವಿ. ಯಾಕೆಂದ್ರೆ ಒಂದು ದೂರದೃಷ್ಟಿಯ ಒಂದು ಭಾವನೆಗಳನ್ನ ನಾವು ಇಟ್ಕೋಬೇಕು. ನಾವು ಇವತ್ತ ಇವತ್ತಿಗೆ ನಮ್ಮ ವ್ಯವಸ್ಥೆ ಮುಗೀತು ಅನ್ನಂಗಿಲ್ಲ, ಮುಂದಿನ ಭವಿಷ್ಯದ ಬಗ್ಗೆ ನಾವು ಚಿಂತನೆಯನ್ನು ಕೂಡ ಇಟ್ಕೋಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ನಾವು ಕೆರೆ ತುಂಬಿಸ್ತಕ್ಕಂಥ ಯೋಜನೆಗಳ ಜೊತೆಗೆ ನಾವು ಇದನ್ನೇ ಸಂಕಲ್ಪವನ್ನು ಮಾಡಿ ಹೇಮಾವತಿ ನದಿಯಿಂದನೇ ಈ ತಾಲೂಕಿನ ನಾನೂರ ಮೂವತ್ತು ಹಳ್ಳಿಗಳಿಗೂ ಕೂಡ ಕುಡಿಯುವ ನೀರು ತರಲೇಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಕಳೆದ ಸರ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಯೋಗೋತ್ಸವ ಹಾಗೂ ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಚಾಲನೆ. ಮಾನಸಿಕ ನೆಮ್ಮದಿ, ಶಕ್ತಿ, ಶಾಂತಿಗೆ ಯೋಗ ಅತ್ಯವಶ್ಯಕ ಎಂದೇಳಿದ ಶಾಸಕರು. ತಾಲೂಕು ಆಡಳಿತದಿಂದ ಮಿನಿ ವಿಧಾನಸೌಧದ ಆವರಣದಲ್ಲಿ ಶ್ರೀ ಆದಿ ಶಂಕರಾಚಾರ್ಯರ ಜಯಂತ್ಯೋತ್ಸವ ಆಚರಣೆ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಮೂಲಕ ಸಂಸ್ಕೃತಿಯ ಪುನರುಜ್ಜೀವನಗೊಳಿಸಿದವರು ಎಂದ ಪುರಸಭಾ ಸದಸ್ಯ. ಹತ್ತನೇ ತರಗತಿ ಸಿಬಿಎಸ್ಇ ಫಲಿತಾಂಶ ಪ್ರಕಟ. ಸತತ ಹನ್ನೊಂದನೇ ಬಾರಿಗೆ ಪಟ್ಟಣದ ಜ್ಞಾನಸಾಗರ ಪಬ್ಲಿಕ್ ಸ್ಕೂಲ್ಗೆ ಶೇಕಡಾ ನೂರರಷ್ಟು ಫಲಿತಾಂಶ. ಪರೀಕ್ಷೆ ಬರೆದ ನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಪಾಸ್. ಹೃತ್ವಿಕ್ ಆರ್ ಸಂಪಿಗೆ ನಾಲ್ಕು ನೂರ ತೊಂಬತ್ತು ಅಂಕ ಗಳಿಸಿ ಜಿಲ್ಲೆ ಹಾಗೂ ತಾಲೂಕಿಗೆ ಟಾಪರ್. ತಾಲೂಕಿನ ಹಿರಿಸಾವೆ ಹೋಬಳಿ ಹೊನ್ನಶೆಟ್ಟಿಹಳ್ಳಿ ಗ್ರಾಮಸ್ಥರಿಂದ ಹೊನ್ನಾದೇವಿ ರಂಗಮಂಟಪದ ಲೋಕಾರ್ಪಣೆ. ಗ್ರಾಮಸ್ಥರಿಂದ ಚಂಡಿಕಾ ಹೋಮ ಸೇರಿ ವಿವಿಧ ಪೂಜಾ ಕೈಂಕರ್ಯಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.